Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ತುಂಬಾ ಅಭ್ಯರ್ಥಿಗಳು ಅಲ್ಪಸಂಖ್ಯಾತರ ವಸತಿ ಶಾಲೆಗಳಿಗೆ ಅತಿಥಿ ಶಿಕ್ಷಕರಾಗಿ ಮತ್ತು ಅತಿಥಿ ಉಪನ್ಯಾಸಕರಾಗಿ ಅಪ್ಲಿಕೇಶನ್ ಅನ್ನ ಹಾಕಿದ್ದೀರಿ. ಅಂತ ಅಭ್ಯರ್ಥಿಗಳು ಹಾಲ್ ಟಿಕೆಟ್ ಬಗ್ಗೆ ಯಾವಾಗ ಕೊಡ್ತಾರೆ ಸರ್, ಅದ್ರ ಪ್ರೋಸೆಸ್ ಏನು ಅಂತ ಹೇಳಿ ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳಿ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ, ಮತ್ತೆ ಪರ್ಸನಲ್ ಆಗಿ ಕೂಡ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರನೇ ಅಂತಹ ಹಾಲ್ ಟಿಕೆಟ್ ಬಗ್ಗೆ ಈಗ ನಾನು ನಿಮ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ರೀತಿ ನೀವು ಫಾಲೋ ಮಾಡಿದ್ರೆ ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡೆದುಕೊಳ್ಬಹುದು. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತವೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅದ್ರ ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಸಾಧ್ಯವಾದಷ್ಟು ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಸೊ ತುಂಬಾ ಜನಕ್ಕ ಕುತೂಹಲ ಇತ್ತು, ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರ, ಯಾವಾಗ ನಾವು ಎಕ್ಸಾಮ್ ಬರೆಯಕ್ ಹೋಗುದು ಅಂತ ಹೇಳಿ. ಸೊ ಅದಕ್ಕೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ಈಗ ಅವ್ರ ಹಾಲ್ ಟಿಕೆಟ್ ಅನ್ನ ಏನ್ ಮಾಡ್ತಾ ಇದಾರೆ, ಇಶ್ಯೂ ಮಾಡ್ತಾ ಇದಾರೆ. ಹಾಗಿದ್ರೆ ಹಾಲ್ ಟಿಕೆಟ್ ಅನ್ನ ಪಡ್ಕೊಳ್ಳೋದೇ ಎಲ್ಲಿ? ಯಾವ್ದಾರ ವೆಬ್ಸೈಟ್ ನ ಪಡ್ಕೋಬೇಕಾ, ಅಥವಾ ವಾಟ್ಸಪ್ ಗೆ ಬರ್ತತೆ, ಅಥವಾ ಇಮೇಲ್ ಗೆ ಕಳಿಸ್ತಾರೋ, ಅಥವಾ ಬೈ ಪೋಸ್ಟ್ ಕಳಿಸ್ತಾರೋ ಅಂತ ಹೇಳಿ ಕೇಳಿದ್ರೆ ಈ ಯಾವುದಕ್ಕೂ ಕೂಡ ನಿಮ್ಮ ಹಾಲ್ ಟಿಕೆಟ್ ಬರುದಿಲ್ಲ. ವೆಬ್ಸೈಟ್ ಅಲ್ಲೂ ಕೂಡ ಅವರು ಹಾಲ್ ಟಿಕೆಟ್ ಅನ್ನ ಕೊಡ್ತಾ ಇಲ್ಲ, ಆಮೇಲೆ ಪೋಸ್ಟ್ ಮುಖಾಂತರನೂ ಕಳಿಸ್ತಾ ಇಲ್ಲ, ವಾಟ್ಸಪ್ಗೂ ಕಳಿಸ್ತಾ ಇಲ್ಲ, ಇಮೇಲ್ಗೂ ಕೂಡ ಹಾಲ್ ಟಿಕೆಟ್ ಅನ್ನ ಕಳಿಸ್ತಾ ಇಲ್ಲ. ಸೊ ಅವ್ರು ಏನ್ ಮಾಡ್ತಾ ಇದ್ದಾರೆ, ನೀವು ಅಪ್ಲಿಕೇಶನ್ ಕೊಟ್ಟಂತಹ ಸಂದರ್ಭದಲ್ಲಿ ಅಪ್ಲಿಕೇಶನ್ ಅಲ್ಲಿ ನಂಬರ್ ಅನ್ನ ಮೆನ್ಷನ್ ಮಾಡಿರ್ತೀರಿ, ಕಾಂಟ್ಯಾಕ್ಟ್ ನಂಬರ್ ಅನ್ನ ಮೆನ್ಷನ್ ಮಾಡಿರ್ತೀರಿ. ಅಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ಕಲೆಕ್ಟ್ ಮಾಡ್ಕೊಳ್ರಿ ಅಂತ ಹೇಳಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ. ಇನ್ ಕೇಸ್ ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂತ ಹೇಳಿದ್ರೆ, ಇನ್ ಕೇಸ್ ನಿಮ್ಗೆ ಏನಾರ ಕಾಲ್ ಬರ್ಲಿಲ್ಲ ಅಂದ್ರ, ಅಥವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ not reachable ಆಗಿ, ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿ ನೀವು ಯಾವುದೇ ರೀತಿಯಾದಂತಹ ಕಾಲ್ ಅನ್ನ ಪಡೆದುಕೊಂಡಿಲ್ಲ ಅಂತ ಹೇಳಿದ್ರೆ, ಅಥವಾ ಯಾವುದೋ ಕಾಲ್ ನಿಮ್ಗೆ ಬಂದಿಲ್ಲ ಅಂತ ಹೇಳಿದ್ರೆ, ನೀವೇನ್ ಮಾಡ್ಬೇಕು, ಯಾವ ರೀತಿ ನಿಮ್ಮ ಅಪ್ಲಿಕೇಶನ್ ಅನ್ನ ಜಿಲ್ಲಾ ಕಚೇರಿಗೆ ಹೋಗಿ ಸಬ್ಮಿಟ್ ಮಾಡಿ ಬಂದಿದ್ರಿ, ಅದೇ ರೀತಿ ಅದೇ ಆಫೀಸಿಗೆ ಹೋಗಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡೆದುಕೊಳ್ಬೇಕು. ಅವ್ರು ಯಾವುದೇ ರೀತಿಯಾದಂತಹ ಇದು ಏನು ಹಾಲ್ ಟಿಕೆಟ್ ಅನ್ನ ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡೋದಿಲ್ಲ ಅಂತ. ಆಫೀಸಿಗೆ ಹೋಗಿ, ಅಂದ್ರ ಅಲ್ಪಸಂಖ್ಯಾತರ ಏನ್ ಇಲಾಖೆ ಇರ್ತೈತಿ, ಅಲ್ಲಿ ಇಲಾಖೆಗೆ ಹೋಗಿ, ನಿಮ್ಮ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂತಹ ಆಫೀಸಿಗೆ ಹೋಗಿ ನೀವು ಹಾಲ್ ಟಿಕೆಟ್ ಅನ್ನ, ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡ್ಕೊಳ್ಬಹುದು. ಎಷ್ಟು ದಿನ ನಿಮ್ಗೆ ಕಾಲಾವಕಾಶ ಐತೆ ಅಂತ ಹೇಳಿದ್ರೆ, ನಾಳೆ ಮತ್ತು ನಾಡಿದ್ದು ಈ 2 ದಿನದಲ್ಲಿ ನೀವು ಹಾಲ್ ಟಿಕೆಟ್ ಅನ್ನ ಪಡ್ಕೊಳ್ಬಹುದು. ಅವ್ರು ಆಕ್ಚುಲಿ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಇಂಡಿವಿಜುವಲ್ ಆಗಿ ಅಲ್ಲಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಮಾಡಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿ ನನ್ನ ಕಡೆ ಬಂದಿರುವಂತಹ ಒಂದು ಕಾಲ್ ರೆಕಾರ್ಡ್ ಇದೆ, ನಾನು ನಿಮ್ಗೆ ಅದನ್ನ ಈಗ ಅದನ್ನ ಕಾಲ್ ರೆಕಾರ್ಡ್ ಕೇಳಿಸ್ತೇನೆ. ಸೊ ಈ ರೀತಿ ನಿಮ್ಗೆ ಕಾಲ್ ಬಂದು ನಿಮ್ಗೆ ಇನ್ಫಾರ್ಮೇಶನ್ ಮುಟ್ಟಿದ್ರೆ ಬಹಳ ಒಳ್ಳೇದು. ಇನ್ ಕೇಸ್ ನಿಮ್ಗೆ ಯಾವುದೇ ರೀತಿಯಾದಂತ ಕಾಲ್ ಬಂದಿಲ್ಲ ಅಂದ್ರೆ ಅದು ಕಾಲ್ ಬರುವವರೆಗೂ ವೇಟ್ ಮಾಡಕ್ ಹೋಗ್ಬೇಡ್ರಿ. ನಾಳೆ ಅಥವಾ ನಾಡಿದ್ದು 2 ದಿನದಲ್ಲಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡೆದುಕೊಳ್ಳಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಕ್ಸಾಮ್ ಇರುವುದು 1ನೇ ತಾರೀಕಿಗೆ. ಸೊ 1ನೇ ತಾರೀಕಿಗೆ ಎಕ್ಸಾಮ್ ಇರೋದ್ರಿಂದ ಹಾಲ್ ಟಿಕೆಟ್ ಪಡ್ಕೊಂಡ್ರೆ ಮಾತ್ರ ನಿಮ್ಗೆ ಎಕ್ಸಾಮ್ ಬರೆಯಕ ಚಾನ್ಸ್ ಇರ್ತೈತಿ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತೈತಿ ಏನಂತ ಹೇಳಿದ್ರೆ, ಎಕ್ಸಾಮ್ 4 ವಿಭಾಗಗಳನ್ನ ಹೊಂದಿರ್ತೈತಿ. ಒಂದು ಕಡ್ಡಾಯ ಕನ್ನಡ, ಒಂದು ಕಡ್ಡಾಯ ಇಂಗ್ಲಿಷು, ಸೈಕಾಲಜಿ ಮತ್ತ ಕರೆಂಟ್ ಅಫೇರ್ಸ್, ಅಂದ್ರೆ ಎಜುಕೇಶನಲ್ಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಕರೆಂಟ್ ಅಫೇರ್ಸ್ ಅನ್ನ ಒಳಗೊಂಡಂತಹ 100 ಅಂಕದ ಎಕ್ಸಾಮ್ ಇದಾಗಿರ್ತೈತಿ. ಒಂದ ಪೇಪರ್ ಇರ್ತೈತಿ. ನೀ ಅತಿಥಿ ಶಿಕ್ಷಕನಾಗಿ ಕೆಲಸ ಮಾಡ್ಬೇಕಂದ್ರು ಅದ ಪೇಪರ್ ಬರಿಬೇಕು, ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡ್ಬೇಕಂದ್ರು ಕೂಡ ಅದೇ ಪೇಪರ್ ಅನ್ನ ಬರಿಬೇಕು. ಸೊ ಕಡ್ಡಾಯ ಕನ್ನಡಕ್ಕೆ 20 ಮಾರ್ಕ್ಸು, ಕಡ್ಡಾಯ ಇಂಗ್ಲಿಷಿಗೆ 20 ಮಾರ್ಕ್ಸು, ಸೈಕಾಲಜಿಗೆ 40 ಮಾರ್ಕ್ಸು, ಆಮೇಲೆ current events which is related to the educational events only, ಅಂತಹ ಇವೆಂಟ್ಸ್ಗೆ ಸಂಬಂಧಪಟ್ಟ ಹಾಗೆ 20 ಅಂಕಗಳನ್ನ ಕೊಟ್ಟಿರ್ತಾರೆ. ಟೋಟಲ್ ಆಗಿ 100 ಅಂಕಗಳ ಪ್ರಶ್ನೆ ಪತ್ರಿಕೆ ಇರ್ತೈತಿ. ಈಗ ನಿಮಗೊಂದು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಏನಂತ ಹೇಳಿದ್ರೆ, ಈ ಪ್ರಶ್ನೆ ಪತ್ರಿಕೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕ್ ಅನ್ನ ಹೊಂದಿರುವುದಿಲ್ಲ. ನೀವು 1ರಿಂದ 100 ಅಂಕದ ಪ್ರಶ್ನೆಗಳನ್ನು ಕೂಡ ಪೂರ್ತಿಯಾಗಿ ಟಚ್ ಮಾಡಿ ಬರ್ರಿ, ಯಾವುದನ್ನು ಬಿಟ್ಟು ಬರಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೆಗೆಟಿವ್ ಮಾರ್ಕ್ ಇಲ್ಲದೆ ಇರೋದ್ರಿಂದ ಎಲ್ಲದಕ್ಕೂ ಆನ್ಸರ್ ಅನ್ನ ಮಾಡ್ರಿ. ಆಮೇಲೆ ಇದನ್ನ ಹೆಂಗ ಇದು ಕ್ಯಾಲ್ಕುಲೇಟ್ ಹೆಂಗ್ ಮಾಡ್ತಾರ ಅಂತ ಹೇಳಿದ್ರೆ, ನಾನು ಆವಾಗ್ಲೇ ಹೇಳ್ದಂಗ ಮೆರಿಟ್ ವೈಸ್ ನಿಮ್ಮ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಾರ. ರಿಸಲ್ಟ್ ಅನೌನ್ಸ್ ಮಾಡಿದಾದ್ಮೇಲೆ ಡೆಮೋ ಕ್ಲಾಸಿಗೆ ನಿಮ್ಮನ್ನ ಕರೀತಾರ. ಸೊ ಡೆಮೋ ಕ್ಲಾಸ್ ಆದ್ಮೇಲೆ ಫೈನಲ್ ಆಗಿ ಲಿಸ್ಟ್ ಬಿಟ್ಟು ನಿಮ್ಮನ್ನ ಗೆಸ್ಟ್ ಟೀಚರ್ ಅಥವಾ ಗೆಸ್ಟ್ ಲೆಕ್ಚರರ್ ಆಗಿ ತುಂಬಿಕೊಳ್ಳುವಂತಹ ಪ್ರೋಸೆಸ್ ಇರ್ತೈತಿ. ಸೊ ಉದ್ದೇಶ ಇಷ್ಟ, ನಿಮಗ ಯಾವುದೇ ರೀತಿಯಾದಂತಹ ಕಾಲ್ ಬರದೇ ಇದ್ರು ಕೂಡ, ಅಂದ್ರೆ ಫೋನ್ ಕಾಲ್ ಯಾವುದು ಕೂಡ ಬರದೇ ಇದ್ರು ಕೂಡ ನಿಮ್ಮ ನಿಮ್ಮ ಜಿಲ್ಲೆಯ ಅಲ್ಪಸಂಖ್ಯಾತರ ಇಲಾಖೆಗೆ ಅಥವಾ ಆಫೀಸಿಗೆ ಹೋಗಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡೆದುಕೊಳ್ಬಹುದು. ನಾಳೆ ಮತ್ತು ನಾಡಿದ್ದು 2 ದಿನಗಳ ಕಾಲದಲ್ಲಿ ನಿಮ್ಮ ಹಾಲ್ ಟಿಕೆಟ್ ಅನ್ನ ಪಡ್ಕೊಳ್ಬಹುದು. ನನಗೆ ಬಂದಿರತಕ್ಕಂತ ಒಂದು ಕಾಲ್ ರೆಕಾರ್ಡ್ ಅನ್ನ ನಾನು ನಿಮ್ಗೆ ಈಗ ಕೇಳಿಸ್ತೀನಿ, ಅದನ್ನ ನೀವು ಕೇಳ್ರಿ.
ಸರ್ ಅದು
ಹಾಂ, ಹೌದು ಸರ್.
ಅದು ನೀವು ಗೆಸ್ಟ್ ಟೀಚರ್ ಅರ್ಜಿ ಹಾಕಿದ್ರಲ್ಲ, ಅದು 1ನೇ ತಾರೀಕಿಗೆ ಎಕ್ಸಾಮ್ ಐತ್ರಿ.
ಹಾಂ ಸರ್.
ನಾಳೆ ನಾಡ್ದು 2 ದಿನ ಟೈಮ್ ಐತಿ. ನೀವು ಹಾಲ್ ಟಿಕೆಟ್ ಹೋಗಿ ಇಸ್ಕೊಂಬರ್ಬೇಕು ಡಿಸ್ಟ್ರಿಕ್ಟ್ ಆಫೀಸಿಗೆ.
ಅಲ್ಲೇ ಬಂದು ಕಲೆಕ್ಟ್ ಮಾಡ್ಕೋಬೇಕು ಸರ?
ಹೌದು ಹೌದು ಹೌದು, ನೀವು ಅರ್ಜಿ ಕೊಟ್ಟಿದ್ದಲ್ಲ ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸ್ನಾಗ, ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು.
ಹಾಂ ಸರ್.
2 ದಿನ ಟೈಮ್.
ಸರ್, ತಾವು ಎಲ್ಲಿಂದ ಮಾತಾಡ್ತಿರೋದು ಈಗ?
ನಾವು ಕಲಘಟ್ಟಿಯಿಂದ ಮಾತಾಡ್ತಿದ್ವಿ, ಮೈನಾರಿಟಿ ಆಫೀಸಿಂದ.
ಹೌದು ರೀ, ಅಂದ್ರೆ ಅಲ್ಲಿ ಧಾರ್ವಾಡಕ್ಕೆ ಅಪ್ಲಿಕೇಶನ್ ಕೊಟ್ಟು ಬಂದಿದ್ವಿ, ಅದಕ್ಕೆ ಅನ್ನತ್ತೇನೆ ಸರ್.
ಹಾಂ, ನಮ್ಗೆ ಹಾಂ, ಯಾಕಂದ್ರೆ ನಮ್ಗೆ ಫೋನ್ ನಂಬರ್ ಕೊಟ್ಟಿರ್ತಾರೆ ಎಲ್ಲರೂ ಫೋನ್ ಮಾಡೋಕ್ಕೆಲ್ಲ ಮೈನಾರಿಟಿ ಆಫೀಸಿಗೆ.
ಹಾಂ ಹಾಂ ಹಾಂ.
ಅದು ಹಿಂಗಾಗಿ ನಾನು ಫೋನ್ ಮಾಡ್ತಿದ್ದೀನಿ. ಹಾಂ,
ಓಕೆ ಸರ್, ಓಕೆ ಓಕೆ. ಅಲ್ಲೇ ಹೋಗಿ ಕಲೆಕ್ಟ್ ಮಾಡ್ಬೇಕಲ್ಲ ರೀ, ಇಲ್ಲಿ ಕಲಘಟಗಿ ಬರೋದೇನು ಅವಶ್ಯಕತೆ ಇಲ್ಲಲ್ಲ?
ಹೌದು. ಇಲ್ಲ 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 ಇಲ್ಲ, ನೀವು ಅರ್ಜಿ ಕೊಟ್ಟಿರಲ್ಲ, ಡಿಸ್ಟ್ರಿಕ್ಟ್ ಆಫೀಸಿಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು.
Okay sir, okay okay, thank you sir.
ಸರಿ, it's okay.
Okay.
So ಇದಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಇದೇ ತರ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.